ಕೆಲಸಗಳು ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಆ ಭಾರವನ್ನ, ನಿಮ್ಮ ಋಣನ ಕಳೆಯುವಂತ ಕೆಲಸ ಶ್ರೀನಿವಾಸ್ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನನಗೆ ಇದೆ. ಮುಂದಿನ ದಿವಸಗಳಲ್ಲಿ ಯಾವುದೇ ನಿಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದಾದ ನಂತರ ಇನ್ನು ತಮ್ಮಯ್ಯಂದು ಹೇಳಲೇಬೇಕಾಗಿಲ್ಲ. ಶ್ರೀನಿವಾಸ್ ಹೇಳಿದ್ ಬಹಳ ಸತ್ಯ. ತಮ್ಮಯ್ಯನವರು ಅಂದ್ರೆ ಜಾಯಿಂಟ್ ಕಿಲ್ಲರ್. ಜಾಯಿಂಟ್ ಅಂದ್ರೆ ಒಂದು ದೊಡ್ಡ ವ್ಯಕ್ತಿಯನ್ನ ತನ್ನ ಸರಳತೆಯಿಂದ ತನ್ನ ಜನಾನುರಾಗಿಯಾಗಿ ಕ್ಷೇತ್ರದಲ್ಲಿ ಓಡಾಡಿ ಕಾಂಗ್ರೆಸ್ ಬಂದು ಕೇವಲ ಒಂದೇ ತಿಂಗಳಲ್ಲಿ ಎಂ ಎಲ್ ಎ ಆದಂತಹ ವ್ಯಕ್ತಿ ನಮ್ಮ ತಮ್ಮಯ್ಯ. ತಮ್ಮಯ್ಯನವರು ಜಾತಿಯಲ್ಲಿ ಲಿಂಗಾಯತರಾದ್ರೂ ನನ್ನ ಪ್ರಕಾರ ಹೈಯೆಸ್ಟ್ ಕೈ ಹಿಡಿದಿದ್ದು ತಮ್ಮಯ್ಯನವ್ರಿಗೆ ಅಹಿಂದ ಸಮಾಜ ನಮ್ಮ ಶಿಲ್ಪಂಗಣ್ಣ. ತಮ್ಮಯ್ಯನವ್ರ ಹತ್ರ ಮಾತಾಡ್ಕೊಂಡು ಬರ್ತಾ ಇದ್ದೆ, ಎಂಥ ಕಾಂಬಿನೇಷನ್ ನಿಂದು, ನೀನು ಹುಟ್ಟಿರೋದು ಮೇಲ್ವರ್ಗದಲ್ಲಿ, ಅದೊಂದಷ್ಟು ಪರ್ಸೆಂಟ್ ಓಟು, ಇನ್ನು ಅಹಿಂದ ವರ್ಗದವರೆಲ್ಲ ನಿಂಗೆ ನೈಂಟಿ ಪರ್ಸೆಂಟು, ಏನ್ ನೀನು ಸೋರ್ಸ್ ಅಂತ ಗಂಡು ಇನ್ನು ಜನ್ಮದಲ್ಲಿ ಯಾರೂ ಇಲ್ಲ ಅಂತ ನಾನು ಹೇಳ್ದೆ. ಒಳ್ಳೊಳ್ಳೆ ಎಂ ಎಲ್ ಎಗಳೇ ನೀವು ಆರಿಸಿ ಕಳಿಸಿದ್ದೀರ, ಬಹಳ ಖುಷಿಯಾದ ವಿಚಾರ. ಪಕ್ಕದಲ್ಲಿ ಆನಂದನ್ನ ನೀವು ಆರಿಸಿ ಕಳಿಸಿದ್ದೀರ, ಅವನು ಸಹ ಬಹಳ ಸಂಭಾವಿತ ವ್ಯಕ್ತಿ, ಅವನು ವರ್ಕಾಲಿಕ್ ಅಂದ್ರೆ ಕೆಲಸಗಾರ. ಬರೀ ಸ್ವಂತ ಹಿತಾಸಕ್ತಿಗೆ ತಾನು ಉದ್ಧಾರ ಆಗ್ಬೇಕು ಅಂತ ಹೇಳಿ ತನ್ನ ಆಸ್ತಿಗಳನ್ನ ಜಾಸ್ತಿ ಮಾಡಿಕೊಳ್ಳುವಂತ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಹತ್ ಕಡೆ ಆನಂದ, ಈ ಕಡೆ ನಮ್ಮ ಶ್ರೀನಿವಾಸ, ಈ ಕಡೆ ತಮ್ಮಯ್ಯ, ನಮ್ಮ ರಾಜಣ್ಣ, ನಯನ, ಈ ತರ ಒಳ್ಳೆ ಶಾಸಕರುಗಳನ್ನ ನಿಮ್ಮ ಜಿಲ್ಲೆಯಿಂದ ಆರಿಸಿ ಕಳಿಸ್ತೀನಿ. ಇಡೀ ಜಿಲ್ಲೆಯ ಜನತೆಗೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನೂರ ಮೂವತ್ತೊಂಬತ್ತು ಸೀಟ್ಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆದ್ದಿದ್ದೀನಿ. ಇದನ್ನ ನಾವು ಯಾವತ್ತೂ ಮರೆಯಲ್ಲ. ಇಡೀ ಕರ್ನಾಟಕ ಜನತೆಯ ಋಣ ಕಾಂಗ್ರೆಸ್ ಪಕ್ಷದ ಮೇಲೆ ಇದೆ, ನಮ್ಮ ಮೇಲೆ ಇದೆ. ನಮ್ಮ ಋಣ ನಿಮ್ಮ ಮೇಲೆ ಏನಿಲ್ಲ, ನಿಮ್ಮ ಋಣ ನಮ್ಮ ಮೇಲೆ ಇದೆ. ಈ ತರ ಅಭಿವೃದ್ಧಿ ಕೆಲಸಗಳು ಮಾಡೋದ್ರ ಮುಖಾಂತರ ನಿಮ್ಮ ಋಣವನ್ನ ತೀರಿಸುವಂತ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಸಿದ್ದರಾಮಯ್ಯನವ್ರ ಬಗ್ಗೆ ನಿಮ್ಗೇನು ಜಾಸ್ತಿ ಹೇಳ್ಬೇಕಾಗಿಲ್ಲ. ಇಡೀ ದೇಶದಲ್ಲಿ ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ, ಅತ್ಯಂತ ನಿಷ್ಠಾವಂತ ಮುಖ್ಯಮಂತ್ರಿ, ನಿಷ್ಕಳಂಕ ಮುಖ್ಯಮಂತ್ರಿ ಯಾರಾದ್ರೂ ಇಡೀ ದೇಶದಲ್ಲಿದ್ರೆ number one that is Siddaramaiah. Siddaramaiah ಅಂದ್ರೇನೆ ಒಂದು ನಮ್ಗೆ ಒಂಥರ ಪುಳಕಿತ ಆಗುವಂತ ವಿಚಾರ. ಜಾತಿ ಜನಾಂಗಗಳ ಅಮ್ಮಿಲ್ಲ ಸಿದ್ದರಾಮಯ್ಯ, ಜಾತಿ ಜನಾಂಗಗಳ ಅಮ್ಮೂ ಇಲ್ಲ, ಬಿಮ್ಮೂ ಇಲ್ಲ, ಮೇಲು ಕೀಳು ಅನ್ನೋ ಭಾವ ಇಲ್ಲ, ಎಲ್ಲರೂ ಒಂದೇ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಪ್ರತಿಯೊಬ್ಬ ಬಡವನು ಯಾರಾದ್ರೂ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದು, ಡೈರೆಕ್ಟ್ ಆಗಿ ಮಾತಾಡೋದು, ಏನಾದ್ರೂ ಅತ್ಯಂತ ಸರಳ ವ್ಯಕ್ತಿತ್ವ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ. ಮಾತು ಸ್ವಲ್ಪ ಒರಟು ಗೊತ್ತಲ್ಲ, ಹಳ್ಳಿ ಭಾಷೆ, ಹಳ್ಳಿ, ಅದನ್ನ ಅವ್ರ ಹತ್ರದಿಂದ ನೋಡಿದಾಗ ಮಾತ್ರ ಸಿದ್ದರಾಮಯ್ಯ ಏನು ಅಂತ ಗೊತ್ತಾಗ್ತದೆ. ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗದೆ ಹೋಗಿದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳು ಕೊಡಕ್ಕಾಗ್ತಾ ಇತ್ತಾ? ಸುಮಾರು ಹದಿನಾರು ಬಜೆಟ್ಗಳನ್ನ ಈ ರಾಜ್ಯಕ್ಕೆ ನೀಡಿ ಇಡೀ ಪ್ರಪಂಚದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಅಮೆರಿಕ ಅಂತ ದೊಡ್ಡ ದೇಶದಲ್ಲೂ ಇಲ್ಲ. ಒಬ್ಬ ಬಡವನಿಗೆ ಇಂತಿಷ್ಟೇ ಮಿನಿಮಮ್ ಇನ್ಕಮ್ ಇರಬೇಕು ಅಂತ ಹೇಳಿ ಇದನ್ನ ವರ್ಲ್ಡ್ ಬ್ಯಾಂಕ್ ಇದನ್ನ ಲೆಕ್ಕ ಹಾಕಿತ್ತು. ಅದನ್ನ ತನ್ನ ಆಡಳಿತದಲ್ಲಿಟ್ಟು ಮ್ಯಾನಿಫೆಸ್ಟೋಲ್ಲಿ ಹೇಳಿ ಇದನ್ನ ಇವತ್ತು ಇಡೀ ರಾಜ್ಯದ ಜನತೆಗೆ ಕೊಟ್ಟಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ಐದು ಯೋಜನೆಗಳಿಗೆ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಖರ್ಚಾಗ್ತದೆ. ನಮ್ಮ ಬಜೆಟ್ ನಾಲ್ಕು ಲಕ್ಷದ ಹತ್ತು ಸಾವಿರ ಕೋಟಿ. ಅದರಲ್ಲಿ ಸಂಬಳಗಳಿಗೆ ಒಂದು ಲಕ್ಷ ಕೋಟಿ ಹೋಗ್ತದೆ, ಬೇರೆ ಸಾಲ ಬಡ್ಡಿ ಇದಕ್ಕೆಲ್ಲ ಒಂದಷ್ಟು ಹೋಗ್ತದೆ, ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತು ಸಾವಿರ ಕೋಟಿ ಹೋಗ್ತದೆ. ಇಷ್ಟೆಲ್ಲ ಹೋಗಿ ಸಹ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಈ ರಾಜ್ಯದ ಅಭಿವೃದ್ಧಿಗೆ ಇಟ್ಟಿರುವಂತ ಏಕೈಕ ಮುಖ್ಯಮಂತ್ರಿ that is Siddaramaiah, that is Congress party. ಸುಮ್ಮನೆ ಬಿಜೆಪಿ ಅವರು ಬೊಗಳೆ ಹೊಡಿತಾರೆ, ದುಡ್ಡೇ ಇಲ್ಲ, ಕಾಸೇ ಇಲ್ಲ, ಅಭಿವೃದ್ಧಿ ಇಲ್ಲ. ಇದು ನೂರು ಕೋಟಿ ಏನು ಬಿಜೆಪಿ ಅವರು ಅವ್ರ ಅಪ್ಪನಿಂದ ಮನೆಯಿಂದ ತಂದ್ಕೊಟ್ರಾ? ನಾನು ನಮ್ಮ ಅಪ್ಪನ ಮನೆಯಿಂದ ತಂದ್ಕೊಟ್ನಾ? ಬರೀ ತರೀಕೆರೆ ಪಟ್ಟಣಕ್ಕೆ, ಅಜ್ಜಂಪುರ ಪಟ್ಟಣಕ್ಕೆ ನೂರು ಕೋಟಿ ರೂಪಾಯಿ ನನ್ನ ಒಂದು ಇಲಾಖೆಯಿಂದ ಕೊಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಎಷ್ಟು ಕೊಟ್ಟಿದೀವಿ ಅಂತ ಲೆಕ್ಕ ಹಾಕ್ತಾರೆ.